ಹೋಟೆಲಲ್ಲಿ ಒಂದು ಮದುವೆ ಕಾರ್ಯಕ್ರಮ ಇರುತ್ತೆ. ಆ ಮದುವೆ ಕಾರ್ಯಕ್ರಮದಲ್ಲಿ ಚಿನ್ನಾಭರಣಗಳು ಕಳುವಾಗಿದೆ ಅಂತ ಹೇಳಿ ನಮಗೆ ಒಂದು ದೂರು ಸಿಗುತ್ತೆ. ಈ ಪ್ರಕರಣದಲ್ಲಿ ಸರಿಸುಮಾರು 914 ಗ್ರಾಮ್, 964 ಗ್ರಾಮ್, ಆಲ್ಮೋಸ್ಟ್ 1 ಕೆಜಿಯಷ್ಟು ಚಿನ್ನಾಭರಣಗಳು ಮತ್ತೆ ವಜ್ರ ಜ್ಯುವೆಲ್ರೀಸು ಎಲ್ಲ ಕಾಣೆಯಾಗಿದೆ ಅಂತ ಹೇಳಿ ಒಂದು ಕಂಪ್ಲೇಂಟ್ ಬರುತ್ತೆ. ನಾವು ಇಮಿಡಿಯೇಟ್ಲಿ FIR ತಗೊಂಡು ಸ್ಥಳ ಪರಿಶೀಲನೆ ಮಾಡ್ತೀವಿ. ಹೋಟೆಲಲ್ಲಿ ನಮಗೆ ಒಂದೇ ಒಂದು CCTV footage ಸಿಗುತ್ತೆ. CCTV ಫುಟೇಜಲ್ಲಿ ಒಂದು ಹುಡುಗ ಒಂದು ಬ್ಯಾಗ್ನ ತಗೊಂಡೋಗೋದು ಅಷ್ಟೇ ಮಾತ್ರ ಕ್ಲೂ ಇರುತ್ತೆ. ಇವರು ಸಿಟಿ ಒಳಗೆ ಹೆಂಗೆ ಹೋದ್ರು, ಹೇಗೆ ಹೋದ್ರು, ಏನೂ ಸಹ ಕ್ಲೂ ಇರೋದಿಲ್ಲ. ಮತ್ತೆ ಈ ಹುಡುಗರ ಹಿನ್ನೆಲೆ ಏನು ಇತ್ಯಾದಿ ಒಂದು ನಮಗೆ ಮಾಹಿತಿ ಯಾವುದೂ ಇರೋದಿಲ್ಲ. ಸೊ ನಾವು ಈ ಪ್ರಕರಣ ಅಗದಿ ಚಾಲೆಂಜಿಂಗ್ ಪ್ರಕರಣ ಇದು. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಳುವಾಗಿರೋದು ಮತ್ತೆ ನಮಗೆ ಏನು ಕ್ಲೂ ಇಲ್ದಿರೋದು, ಇದು ಒಂದು ದೊಡ್ಡ ಚಾಲೆಂಜ್ ಆಗಿ ನಿರ್ಮಾಣವಾಯಿತು. ಸೊ ತಕ್ಷಣ ಒಂದು ಟೀಮನ್ನು, ಸ್ಪೆಷಲ್ ಟೀಮ್, ACP Dharwad Basavaraju ಅವರ ನೇತೃತ್ವದಲ್ಲಿ PI Vidyagiri Sangamesh ಮತ್ತು ಅವರ ಟೀಮು, DCP 1 ಮತ್ತು DCP 2 ಇವರ ಮಾರ್ಗದರ್ಶನದಲ್ಲಿ ಒಂದು ಟೀಮನ್ನು ರಚನೆ ಮಾಡ್ತೀವಿ. ಈ ರಚನೆ ಮಾಡಿ ಈ ಟೀಮು ಫಸ್ಟ್ ಆಫ್ ಆಲ್ ಇಲ್ಲಿ ಲೋಕಲ್ ಇನ್ಫಾರ್ಮೇಷನ್ನ ಕಲೆ ಹಾಕುತ್ತೆ. ಬಟ್ ಇವರು ಎಷ್ಟು ಸ್ಮಾರ್ಟ್ ಇದ್ರು ಈ ಟೀಮು ಅಂತ ಹೇಳಿದ್ರೆ, ಯಾವುದೇ ಒಂದು ಟೋಲ್ ಭಯ ಬಂದಿರೋದಿಲ್ಲ, ಟೋಲ್ ಮುಖಾಂತರ ಹೋಗಿರೋದಿಲ್ಲ ಅಂತ ಹೇಳಿ, ಮತ್ತೆ ನ್ಯಾಚುರಲಿ ಫೋನ್ ನಂಬರ್ ಆಗಲಿ ಇತ್ಯಾದಿ ಯಾವುದು ನಂಬರ್ಸು ಸಿಗೋದಿಲ್ಲ. ಬಟ್ ನಾವು ಒಂದು ಸೈಂಟಿಫಿಕ್ ಮೆಥಡಾಲಜಿನ ಅಡಾಪ್ಟ್ ಮಾಡಿ ಸೈಂಟಿಫಿಕ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಪ್ರಾರಂಭ ಮಾಡ್ತೀವಿ. Because physical ಕುರುಹುಗಳು ಯಾವುದೂ ಸಿಗೋದಿಲ್ಲ ನಮಗೆ. ಸೊ ನಮ್ಮ ಸೈಂಟಿಫಿಕ್ ಇನ್ವೆಸ್ಟಿಗೇಷನಲ್ಲಿ ಕೆಲವೊಂದು ನಂಬರ್ಗಳನ್ನು, ಕೆಲವೊಂದು ಗಾಡಿಗಳನ್ನು ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿ ಒಂದು ಗಾಡಿದು ಒಂದು ಟ್ಯಾಗ್ ಇಲ್ಲ, ಬಟ್ ಸಿಟಿ ಒಳಗಡೆ ಬರಬೇಕಾದ್ರೆ ಒಂದು ಗಾಡಿದು ಟ್ಯಾಗ್ ಯೂಸ್ ಮಾಡಿರೋದು ನಮ್ಮ ಗಮನಕ್ಕೆ ಬರುತ್ತೆ. ನಮಗೆ ಏನು ವಿಜುವಲ್ಸ್ ಸಿಕ್ತು, ಅದರ ಒಂದು ಆಧಾರದ ಮೇಲೆ ನಮ್ಮ ಟೀಮ್ ಅತ್ಯಂತ ಶ್ರಮಪಟ್ಟು ಆಲ್ಮೋಸ್ಟ್ 10 ಮಂತ್ಸ್ ಗುಜರಾತಲ್ಲಿನ ಅಹಮದಾಬಾದು, ಮುಂಬೈ, then Ujjain ಇತ್ಯಾದಿ ಕಡೆ ಎಲ್ಲ ಕಡೆ ಇನ್ವೆಸ್ಟಿಗೇಷನ್ ಸಂಬಂಧ ಓಡಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. Then ಅಲ್ಲಿಂದ ಸಣ್ಣ ಪುಟ್ಟ ಕ್ಲೂಸ್ ಸಿಕ್ಕ ಒಂದು ಹಿನ್ನೆಲೆಯಲ್ಲಿ ಮಧ್ಯಪ್ರದೇಶ ರಾಜ್ಯದ ರಾಜ್ಗಢ ಜಿಲ್ಲೆಯಲ್ಲಿ ಪಚೋರಾ ತಾಲೂಕು ಅಂತ ಹೇಳಿ ಒಂದು ಕಡೆ ಈ ಅಪರಾಧವನ್ನು ಎಸಗಿದ ಗ್ರೂಪ್ ಅಲ್ಲಿ ಇರಬಹುದು ಅಂತ ಹೇಳಿ ನಮಗೆ ಒಂದು ಕ್ಲೂ ಸಿಗುತ್ತೆ. ಆ ಕ್ಲೂ ಬೇಸಿಸ್ ಮೇಲೆ ಆಲ್ಮೋಸ್ಟ್ 10 ದಿವಸ ಅಲ್ಲೇ ಕ್ಯಾಂಪ್ ಮಾಡ್ತಾರೆ. ಅದು ಒಂಥರ.